सर, जो बच्चे पढ़ के अब नंबर जो लिए, साउथ में तो हगरण नहीं हुआ, ये उधर ही हो गए, तो फिर ये बच्चे का कैसा करना सर?
ಬೀದರ್ ಜ ಹಾಂ ಸರ್,
उनका जीवन हानि होता बच्चों का।
ಅದಕ್ಕೆ ನಾವು ಹೇಳಿ NEET ಏನು ರಾಷ್ಟ್ರೀಯ
बीदर जिला N S U I समिति सचिन मलकापुरी के नेतृत्व में आज NEET paper leak का प्रोटेस्ट निकाला गया है। कोई सरकार को कोई कुछ अधिकार नहीं है कि वो किसी बच्चे के फ्यूचर के साथ खेले। इसमें कई नौजवान अपनी जान दे सकते हैं, कुछ गलत कदम उठा सकते हैं। इतना कहते हुए मैं अपनी बात ख़त्म कर रहा हूँ। सचिन।
ಬೀದರ್ ಜಿಲ್ಲಾ N S U I ಸಮಿತಿ ವತಿಯಿಂದ ಇವತ್ತು NEET ಪರೀಕ್ಷೆಯಲ್ಲಿ ಹಗರಣ ನಡೆದಿರುವ ಶಂಕೆ ಅನುಮಾನಗಳನ್ನು ಖಂಡಿಸಿ ಇವತ್ತು ವಿದ್ಯಾರ್ಥಿಗಳ ಒಂದು ಆಗ್ರಹವಾಗಿತ್ತು.
ಈ ಕೈ ತೆಗಿ ಬಿಡು.
ಈ NEET ಪರೀಕ್ಷೆಯಲ್ಲಿ ದೇಶದಂಥ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳು, ಯುವ ವಿದ್ಯಾರ್ಥಿಗಳು ತೀವ್ರವಾಗಿ ಅನ್ಯಾಯ ಅನ್ಯಾಯವಾಗಿದೆ. ಇದಕ್ಕೆ ನೇರ ಹೊಣೆ ಕೇಂದ್ರ ಬಿಜೆಪಿ ಸರ್ಕಾರ ಹಾಗೂ ಧರ್ಮೇಂದ್ರ ಪ್ರಧಾನ್ ರಾಜ್ಯ
ಶಿಕ್ಷಣ ಸಚಿವ ಕೇಂದ್ರ.
ನಮ್ಮ ಭಾರತ ದೇಶದ ಶಿಕ್ಷಣ ಸಚಿವರಾದ ಧರ್ಮೇಂದ್ರ ಪ್ರಧಾನ್ ಅವರು ಕೂಡಲೇ ರಾಜೀನಾಮೆ ಕೊಡಬೇಕೆಂದು ಹೇಳಿ ಆಗ್ರಹಿಸಿ ಇವತ್ತು ಬೀದರ್ ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟ ವತಿಯಿಂದ ಇವತ್ತನ್ನು ಪ್ರತಿಭಟನೆಯಲ್ಲಿ ವಿದ್ಯಾರ್ಥಿಗಳು ಸಾವಿರಾರು ವಿದ್ಯಾರ್ಥಿಗಳನ್ನು ಭಾಗವಹಿಸಿ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಇದು ಕೇಂದ್ರ ಬಿಜೆಪಿ ಸರ್ಕಾರ ಈಗಾಗಲೇ ವಿದ್ಯಾರ್ಥಿಗಳ ಜೊತೆ ಕ ಚೆಲ್ಲಾಟ ಆಡುತ್ತಿದೆ. ನಾವು ನನ್ನ ಮಗ ಒಬ್ಬ ಡಾಕ್ಟರ್ ಆಗಬೇಕಂತ ಹೇಳಿ ನಮ್ಮ ತಂದೆ ತಾಯಿಗಳು ಹಾಗೂ ನಮ್ಮ ಪೋಷಕರು, ವಿದ್ಯಾರ್ಥಿ ಪೋಷಕರು ಕನಸು ಕನಸು ಕಾಣಿರುತ್ತಾರೆ. ಇವತ್ತು ಮೋದಿಯವರ ಮೋದಿ ಹಾಗೂ ನಮ್ಮ ದೇಶದ ಪ್ರಧಾನಮಂತ್ರಿಯಾದ ಮೋದಿಜಿಯವರು, ನರೇಂದ್ರ ಮೋದಿಜಿಯವರು ಹಾಗೂ ಅವರ ಪರಿವಾರದವರು ಒಂದು ಪಿಟುಕನ್ನದೇ ಒಂದು ಯಾವುದೇ ರೀತಿ ಮಾತಾಡದೆ ಅದಕ್ಕೆ ಒಂದು ಪ್ರತಿ ಉತ್ತರ ಕೊಡದೆ ಇವತ್ತು ನಮ್ಮ ಯುವ ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಆಡುತ್ತಿದ್ದಾರೆ. ಇದಕ್ಕೆ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ನಮ್ಮ ಬರ ದಿನಗಳಲ್ಲಿ ಇದರಲ್ಲಿ ಯಾರ್ಯಾರು ಅಕ್ರಮವಾಗಿ ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಆಡಿದ್ದಾರೆ ಅವರಿಗೆ ಕಾನೂನು ಶಿಕ್ಷೆ ಆಗಬೇಕು, ಇದಕ್ಕೆ ಒಂದು ಉನ್ನತ ತ ಮಟ್ಟದ ತನಿಖೆ ಆಗಬೇಕಂತ ಹೇಳಿ ನಮ್ಮ ಎಲ್ಲ ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟದ ಡಿಸ್ಟ್ರಿಕ್ಟ್ ಕಮಿಟಿ ವತಿಯಿಂದ ನಾವು ಇವತ್ತು ರಾಷ್ಟ್ರಪತಿಗೆ ಮನವಿ ಮಾಡಿದ್ದೇವೆ. ಸಚಿನ್ ಮಲ್ಕಾಪುರೆ, ಜಿಲ್ಲಾಧ್ಯಕ್ಷರು, ಬೀದರ್.
सर, कोर्ट तो ऑर्डर दिए पंद्रह सौ चिल्लर बच्चों को एग्जाम दियो बोल के, NEET के हाल टिकट भी इश्यू हो गए, उसके बारे में
ನಾವು ಇವತ್ತು ಮರುಪರೀಕ್ಷೆಗೆ ನಾವು ಇವತ್ತು ನಾವು ಸ್ವಾಗತ ಕೋರುತ್ತೇವೆ. ಮರುಪರೀಕ್ಷೆಯಲ್ಲಿ ಇವತ್ತು ಹಗರಣದಲ್ಲಿ ಯಾರ್ಯಾರು ಆರೋಪಿಗಳನ್ನು, ಯಾರ್ಯಾರು ಅಕ್ರಮವಾಗಿ ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಆಡಿದ್ದಾರೆ ಅವ್ರ ಅವರಿಗೆ ತಕ್ಷಣ ಶಿಕ್ಷಣ ಕಠಿಣ ಶಿಕ್ಷೆ ಆಗಬೇಕು, ತನಿಖೆ ಮಾಡಬೇಕು. ಇದು ವಿದ್ಯಾರ್ಥಿಗಳ ಬಡ ವಿದ್ಯಾರ್ಥಿಗಳಿಗೆ ಹಾಗೂ ನಮ್ಮ ಯುವ ಸ್ನೇಹಿತರು ಈ ಈ NEET ಪರೀಕ್ಷೆಯಲ್ಲಿ ಸುಮಾರು ದೇಶದೆಲ್ಲೆಡೆ ಆತ್ಮಹತ್ಯೆ ಮಾಡ್ಕೋತಿದ್ದಾರೆ. ಅವರ ವಿದ್ಯಾರ್ಥಿಗಳನ್ನು ಪ್ರಾಣವನ್ನು ರಕ್ಷಣೆ ಮಾಡಬೇಕು ಹಾಗೂ ವಿದ್ಯಾರ್ಥಿಗಳ ಜೊತೆ ಏನು ನಮ್ಮ ಭಾರತ ಸರ್ಕಾರ, ಕೇಂದ್ರ ಸರ್ಕಾರ ಏನು ನರೇಂದ್ರ ಮೋದಿಜಿ ಅವರ ಪ್ರಧಾನಮಂತ್ರಿ ಅವರ ಆಡಳಿತ ಮಂಡಳಿ ಆದಂಥ ವಿದ್ಯಾ ಶಿಕ್ಷಣ ಸಚಿವರಾದ ಪ್ರಧಾನ ಧರ್ಮೇಂದ್ರ ಪ್ರಧಾನ್ ಅವರು ಕೂಡಲೇ ರಾಜೀನಾಮೆ ಕೊಡಬೇಕಂತ ಹೇಳಿ ಆಗ್ರಹಿಸಿ ಇವತ್ತು ನಾವು ನಮ್ಮ ಮೆಮೊರಂಡಮ್ ಕೊಟ್ಟಿದ್ದೇವೆ ಇವತ್ತು.
तो अब तुम री एग्जाम करो बोल क्या है मकसद, क्या है मेन आपका?
ಈಗಾಗಲೇ ರೀ ನೀಟ್ ಆಗೋದು ನೇಟ್ ಆಗಿರ್ಬೋದು, ಇದರಲ್ಲಿ ಹಗರಣವಾಗಿರೋ ಸಾಬೀತಾಗಿದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳನ್ನು ಮರುಪರೀಕ್ಷೆ ಮಾಡಬೇಕು, ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸ್ಕೊಡಬೇಕು, ಬಡ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸ್ಕೊಡಬೇಕು, ವಿದ್ಯಾರ್ಥಿಗಳ ಆತ್ಮಹತ್ಯೆಯನ್ನು ತಡೆಗಟ್ಟಬೇಕು, ವಿದ್ಯಾರ್ಥಿಗಳ ಸಂರಕ್ಷಣೆಯಲ್ಲಿ ನಮ್ಮ ಕೇಂದ್ರ ಸರ್ಕಾರ ಉನ್ನತ ಮಟ್ಟದ ತನಿಖೆ ಮಾಡಬೇಕಂತ ಹೇಳಿ ನಾವು ಆಗ್ರಹಿಸಿ ಇವತ್ತು ಬೀದರ್ ಜ
सर, जो बच्चे पढ़ के अब नंबर जो लिए, साउथ में तो ಹಗರಣ नहीं हुआ ये, उधर ही हो गए, तो फिर ये बच्चे का कैसा करना सर?
ಹಾಂ ಸರ್,
उनका जीवन हारने होता बच्चों का।
ಅದಕ್ಕೆ ನಾವು ಹೇಳಿ ನೀಟ್ ಏನು ರಾಷ್ಟ್ರೀಯ ಮಟ್ಟದ ಏನು ಎಕ್ಸಾಮ್ಸ್ ಎಲ್ಲ ರ- ರದ್ದು ಮಾಡಿ ನಮ್ಮ ಸಿ ಇ ಟಿ ಅಂತ ಏನು ಕರ್ನಾಟಕದಲ್ಲಿತ್ತು, ನಮ್ಮ ನಮ್ಮ ಕರ್ನಾಟಕ ರಾಜ್ಯದವರಿಗೆ ನಮಗೆ ಸಿ ಇ ಟಿಯನ್ನು ಕೊಟ್ಟು ನಮ್ಮ ರ- ಸ್ವಂತಾಗಿ ನಮ್ಮ ಮಕ್ಕಳು ಶ್ರಮಪಟ್ಟು ನಮ್ಮ ರಾಜ್ಯಕ್ಕೆ ವಿದ್ಯಾರ್ಥಿಗಳಾಗಿರ್ಬೋದು, ದೇಶದ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ರೀತಿಯಲ್ಲಿ ನ್ಯಾಯ ಕೊಡಿಸ್ಬೇಕಂತ ಹೇಳಿ ನಾನು ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸುತ್ತೇನೆ.
Thank you.